ಪದ್ಯದ ಆ ಭಾಗದ ಕೆಲವು ಅಂಶಗಳನ್ನು ನಾವು ನೋಡ್ತಾ ಇದ್ದೆವು. ಕೊನೆಯ ಎರಡು ಸಾಲುಗಳನ್ನು ನಾವು ಎರಡು ಮೂರು ಸಾಲುಗಳನ್ನು ನೋಡ್ಲಿಕ್ಕೆ ಬಾಕಿ ಇದೆ ಅನ್ಸುತ್ತೆ. ಹ್ಮ್ ಇಂದಿರಾನಂದಕ ಸುಂದರ ವಂದೇ, ಇಂದಿರಾನಂದಕ ಸುಂದರ ವಂದೇ, ಆನಂದ ತೀರ್ಥ ಪರಾನಂದ ವರದ, ಮಂದಾರ ಸ್ಯಂದಿತ ಸ್ಯನ್ ಮಂದಿರ ವಂದೇ, ಆನಂದ ತೀರ್ಥ ಪರಾನಂದ ವರದ, ಆನಂದ ಮುಕುಂದ ಅರವಿಂದ ನಯನ, ಆನಂದ ತೀರ್ಥ ಪರಾನಂದ ವರದ. ಇಂದಿರಾನಂದಕ, ಇಂದಿರಾ ಅಂತಂದ್ರೆ ಲಕ್ಷ್ಮಿ, ಇಂದಿರೆಗೆ ಆನಂದಕ, ಆನಂದಕ ಅಂತಂದ್ರೆ ಸಂತೋಷ ನೀಡ್ತಾ ಇದ್ದವ. ಇಂದಿರಾನಂದಕ ಸುಂದರ ವಂದೇ, ಸುಂದರ, ಸುಂದರ ಅಂದ್ರೆ ಚಲುವ, ಲೋಕೈಕ ಸುಂದರ ಅಂತ ಅವನನ್ನ ಆ ಬಹಳ ಕಡೆ ಮಂದಹಾಸ ಮೃದು ಸುಂದರ ನನಂ ಅಂತ ಸೌಂದರ್ಯದ ಖನಿ ಅವನು. ಅಂದಾಗಿ ಸೌಂದರ್ಯ ಅನ್ನೋದು ಕೇವಲ ಹೊರಗಿನ ಶರೀರದ ಸೌಷ್ಠವ ಮಾತ್ರ. ಆದ್ರಿಂದ ಸೌಂದರ್ಯದ ಪ್ರಜ್ಞೆಯನ್ನ ಹೊಂದಬೇಕಾದಾಗ ನಮಗೆ ಸೌಂದರ್ಯ ಅಂದ್ರೆ ಏನು? ಒಬ್ಬ ವ್ಯಕ್ತಿಯ ಆ ಗುಣ ಗುಣದಲ್ಲಿ ಪರಿಪೂರ್ಣತೆ ಅಂತ ಕಾಣುತ್ತೋ ಅದು ಸೌಂದರ್ಯ. ಅದು ಶಾರೀರಿಕ ಸೌಂದರ್ಯ ಅನ್ನೋದು ಅದಕ್ಕೊಂದು ಪೂರಕ, ಅದು ಕಣ್ಣಿಗೆ ಆ ಹಬ್ಬ ಕೊಡುವಂಥದ್ದು. ಆದ್ರೆ ಅಷ್ಟರಿಂದ ಆಗುದಿಲ್ಲ, ಮನಸ್ಸಿಗೂ ಹಬ್ಬ ಆಗಬೇಕು, ಕಿವಿಗೂ ಹಬ್ಬ ಆಗಬೇಕು. ಪ್ರತಿಯೊಂದು ವರ್ತನೆಯೂ ಕೂಡ ಒಂದು ಸೌಂದರ್ಯದ ಲೆಕ್ಕಾಚಾರದ ಮಾತಾಗಿ ಬರುತ್ತೆ ಅಂತಂದಾಗ ಭಗವಂತ ಎಲ್ಲ ರೀತಿಯಿಂದಲೂ ಸುಂದರ. ಅವನು ಯಾವತ್ತೂ ಯಾರ ವಿಷಯ, ಅದಕ್ಕೆ ಅವನನ್ನ ನಿರಸ್ತ ಕುಹಕ ಅಂತ ಗುಣದಿಂದ ಹೇಳುವಾಗ ಸುಂದರ ಅಂತ ಹೇಳಿ ಆ ಶಬ್ದ. ನಿರಸ್ತ ಕುಹಕಂ ಪ ಸತ್ಯಂ ಪರಂ ಧೀಮಹಿ ಅಂತ ಭಾಗವತ ನೆನಪು ಮಾಡುತ್ತೆ. ಎಂದೂ ಕೂಡ ಯಾವುದೇ ವಿಷಯದಲ್ಲೂ ಕೂಡ ಆ ಯಾರ ಮೇಲೂ ಕೂಡ ಹಗೆಯನ್ನ ಸಾಧಿಸುವುದಾಗಲಿ, ಅವರಲ್ಲಿ ಆ ತಾರತಮ್ಯ ಭಾವವನ್ನ ಅಕಾರಣವಾಗಿ ಪಕ್ಷಪಾತದ ದೃಷ್ಟಿಯಿಂದ, ತಾರತಮ್ಯ ಅನ್ನೋ ಶಬ್ದ ಬಳಸಬಾರದು. ತಾರತಮ್ಯ ಅನ್ನೋದು ಗುಣ, ಯಾಕೆಂದ್ರೆ ಅವರಲ್ಲಿ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟಕ್ಕೆ ಸರಿಯಾಗಿ ಅವರಿಗೆ ಕೆಲಸ ಕೊಡುವುದು ಅಂತ. ಇದು ಹಾಗಲ್ಲ. ಪಕ್ಷಪಾತ ಅಂತಂದಾಗ ಗುಣ ಇದ್ದಾಗ್ಲೂ ಗುರುತಿಸದೇ ಇರುವುದು.
ಗುಣದೇ ಗುಣ ಇಲ್ಲದೆ ಇದ್ದಲೂ ಅವನನ್ನು ಭಾರೀ ಗುರುತಿಸಿ ದೊಡ್ಡವನಂತ ಎಲ್ಲರ ಮುಂದೆ ಅವನನ್ನ ಪ್ರಕಟಿಸುವುದು, ಇದು ದೋಷ. ಈ ತರದ ಯಾವುದೇ ದೋಷವನ್ನ ಹೊಂದಿಲ್ಲದೆ ಇರುವ ಭಗವಂತ ಸುಂದರ. ಇಂದಿರೆಗೆ ಆನಂದವನ್ನ ಕೊಟ್ಟವ, ಅವಳಿಗೆ ಯಾಕೆ ಆನಂದ ಕೊಡ್ತಾನೆ ಅಂದ್ರೆ, ದೇವರು ಆ ವಸ್ತುತಃ ಅವನಿಗೆ ಯಾರ ಸಹಾಯ ಬೇಡ, ಅವನು ಎಲ್ಲವನ್ನು ಮೀರಿ ನಿಂತವ. ಮೀರಿ ನಿಂತ ಭಗವಂತ ತನಗಾಗಿ ಜೀವ ಕೊಟ್ಟು ಕಾರ್ಯವನ್ನು ಮಾಡ್ತಾ ಇದ್ದಾಳೆ. ಆದ್ರಿಂದಾಗಿ ತಾನು ಕೂಡ ಅಷ್ಟೇ ಪ್ರತಿಯಾದ ಪ್ರೀತಿಯನ್ನ ತೋರಿಸ್ತಾನೆ. ಅವಳಿಗೆ ಆನಂದ ಕೊಡುವುದು ಅಂತಂದ್ರೆ ವ್ಯಕ್ತಿಗತವಾಗಿ ಆ ಅವಳ ಅವಳ ಆ ಸಹಕಾರ ಇಲ್ಲದೆ ಇದ್ರು ಜಗತ್ತಿನ ಕಾರ್ಯ ನಡೆಯುತ್ತೆ. ಆದ್ರೆ ಅವಳ ಕಾರ್ಯವನ್ನ ಅವಳ ಕಾರ್ಯದಿಂದಲೇ ಜಗತ್ತಿಗೆ ಬೇಕಿರುವ ಪ್ರಕೃತಿಯ ವ್ಯವಸ್ಥೆ, ಎರಡು ರೀತಿಯ ಪ್ರಕೃತಿ, ಜಡ ಪ್ರಕೃತಿ ಮತ್ತು ಚೇತನ ಪ್ರಕೃತಿ ಅಂತ, ಇದೆರಡನ್ನು ನಿಯಮಿಸುವವಳು ಅವಳೆ ಇಂದಿರಾ. ಇದಿ ಪರಮೇಶ್ವರಿಯೇ ಅಂತ ಆ ಶಬ್ದ, ಇಂದಿರಾ ಅನ್ನೋ ಶಬ್ದದ ಅರ್ಥ ಗುಣ, ಅವಳು ಗುಣಗಳ ರಾಶಿ ಅಂತ. ಯಾಕೆ ದೇವರು ಪ್ರೀತಿಸ್ತಾನೆ ಅಂದ್ರೆ ಅವಳೂ ಗುಣಗಳ ರಾಶಿ. ಎಷ್ಟು ಕೆಲಸ ಮಾಡ್ತಾಳೆ ಅನ್ನೋದನ್ನ ನೀವು ಆರಂಭದ ಪದ್ಯದಲ್ಲಿ ನೆನಪು ಮಾಡ್ಕೊಂಡ್ರೆ, ಆ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ ಅಂತ ಆ ಪದ್ಯದ ಹಿನ್ನೆಲೆಯನ್ನು ಅನುಸಂಧಾನ ಮಾಡಿದ್ರೆ ಯಾಕೆ ದೇವರಳನ್ನು ಅವಳನ್ನು ಅಷ್ಟು ಪ್ರೀತಿಸ್ತಾನೆ, ಅವಳ ವಿಷಯದಲ್ಲಿ ತನ್ನನ್ನ ಹೆಚ್ಚು ಕೊಟ್ಟುಕೊಳ್ತಾನೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಅಂದ್ರೆ ಗೌರವ ಕೊಡುವುದು ಅಂತ ಅನ್ನೋದು ಅದು ಆ ಜವಾಬ್ದಾರಿಯೂ ಹೌದು, ಕರ್ತವ್ಯವೂ ಹೌದು. ಕೇವಲ ಆ ಯಾರಾದ್ರೂ ನೋಡ್ತಾರೆ ಅನ್ನೋದಕ್ಕೆ ಗೌರವ ಕೊಡುದಲ್ಲ, ಅದು ಕೊಡಬೇಕಾದದ್ದು ಒಬ್ಬ ವ್ಯಕ್ತಿಯ ತನ್ನ ತನಗೆ ಯಾರು ಉಪಕಾರ ಮಾಡ್ತಾರೋ, ತನಗೆ ಉಪಕಾರ ಅಂತಂದ್ರೆ ಅವರಿಂದ ಉಪಯೋಗ ಆಗ್ಬೇಕಾಗಿಲ್ಲ, ಉಪಕಾರ ಅವರ ಕರ್ ಅವರು ಖುಷಿಯಿಂದ ಮಾಡುವಂಥದ್ದು. ಅಂತಹ ಉಪಕಾರದ ವ್ಯವಸ್ಥೆ ಅಂತ ಬಂದಾಗ ಅದನ್ನ ಅವ್ರು ಮಾಡಿದ್ದಾರೆ ಅಂದ್ಮೇಲೆ ಅದಕ್ಕೆ ಪ್ರತಿಯಾಗಿ ಅವರನ್ನು ಗೌರವಿಸಬೇಕಾದದ್ದು ತನ್ನ ಕರ್ತವ್ಯ ಅನ್ನೋದನ್ನು ತೋರಿಸುವ ನಿಟ್ಟಿನಲ್ಲಿ ಅವಳ ಜೊತೆಗೇನೆ ಇದ್ದು ಆ ಭಾವವನ್ನ ಲೋಕಕ್ಕೂ ಕೂಡ ಅನುಭವಕ್ಕೆ ತಂದು ಕೊಡ್ತಾನೆ. ಅದು ಅವನ ಕರ್ತವ್ಯ. ಅಹ್ ಗಂಡನಾಗಿ ಅಥವಾ ಒಂದು ಭರ್ತ ಅಂದ್ರೆ ಒಡೆಯನಾಗಿ ಎಲ್ಲ ರೀತಿಯಿಂದಲೂ ದೇವರು ಕೇವಲ ಒಂದು ಪಾತ್ರದಿಂದ ಮಾತ್ರ ನ್ಯಾಯ ಒದಗಿಸುವ ಆ ಪಾಠವನ್ನ ಮಾಡುವುದಲ್ಲ, ಪ್ರತಿಯೊಂದು ಪಾತ್ರದಿಂದಲೂ ಕೂಡ ದೇವರು ಆಯಾ ಕರ್ತವ್ಯವನ್ನ ಹೇಗ್ ಮಾಡಬೇಕು ಅನ್ನೋದನ್ನ ತೋರಿಸಿದ್ದಾನೆ. ಹಾಗಾಗಿ ಆ ಎಲ್ಲ ಅವತಾರದಲ್ಲೂ ಇದು ಕೇವಲ ಮೂಲ ರೂಪದಲ್ಲಿ ನಾರಾಯಣ ಲಕ್ಷ್ಮಿಯ ಜೊತೆಗಿನ ಸಂಬಂಧ ಮಾತ್ರ ಅಲ್ಲ, ಇದು ಪ್ರತಿ ಅವತಾರದಲ್ಲೂ ಕೂಡ ಇಂದಿರಾನಂದಕನೇ, ಇಂದಿರೆಗೆ ಆನಂದವನ್ನೇ ಕೊಟ್ಟವ. ಆ ಇಂದಿರೆಗೆ ಆನಂದ ಕೊಟ್ಟಿದ್ದಾನೆ ಅಂತ ಅನ್ನೋದಕ್ಕೆ ಅವರಿಬ್ರು ಪರಸ್ಪರ ಅದನ್ನ ಅರ್ಥ ಮಾಡಿಕೊಂಡಿದ್ದಾರೆ ಅಂತಂದ್ರೆ ನಮಗದು ಆ ಅನುಸಂಧಾನಕ್ಕೆ ಯೋಗ್ಯವಾದ ಸಂಗತಿ. ಅಂತಹ ಆನಂದ ತೀರ್ಥ ಪರಾನಂದ ವರದ, ಆನಂದ ತೀರ್ಥರಿಗೆ ಶ್ರೇಷ್ಠವಾದ ಆನಂದವನ್ನ ಕೊಟ್ಟವ. ಯಾಕೆಂದ್ರೆ ಬಹಳ ಜನ ಆ.
ರಾಮಚಂದ್ರ ಒಳ್ಳೆ ಗಂಡ ಅಲ್ಲ, ಸೀತೆಯನ್ನು ಎಲ್ಲೋ ಬಿಟ್ಟು ಬಂದ ಅಂತ ಹೀಗೆ ಅವರವರಿಗೆ ತಿಳಿದ ದಡ್ಡತನದ ಆ ಪ್ರಶ್ನೆಗಳಿಂದ ತಮ್ಮ ತಿಳುವಳಿಕೆಯ ದಡ್ಡತನವನ್ನು ಇನ್ನಷ್ಟು ಲೋಕಕ್ಕೆ ಪ್ರಚುರಪಡಿಸ್ತಾ ಇರ್ತಾರೆ. ದೇವರವರನ್ನು ಕಾಪಾಡ್ಲಿ. ಆದ್ರೆ ಈ ವಿಷಯದಲ್ಲಿ ರಾಮಚಂದ್ರನಿಗೆ ಇದ್ದದ್ದು ಒಂದು ಆ ರಾಜನಾಗಿ ಕರ್ತವ್ಯ ಇತ್ತು ಅನ್ನುವ ಕಾರಣಕ್ಕಾಗಿ ಅವಳಿಗೆ ಹಾನಿಯಾಗದ ಹಾಗೆ ಆ ಜನಕನ ಮನೆ ಅಂದ್ರೆ ಯಾರು ವಿಶ್ ಹ್ಮ್ ವಾಲ್ಮೀಕಿಗಳ ಆಶ್ರಮದ ಬಳಿಯಲ್ಲಿ ಬಿಟ್ಟು ಬರುವಂತಹ ವ್ಯವಸ್ಥೆ ಆದದ್ರಿಂದ ಅದು ಮಕ್ಕಳಿಗೂ ಮುಂದೆ ಶಿಕ್ಷಣಕ್ಕೆ ಅನುಕೂಲ ಆಯ್ತು. ಇದೆಲ್ಲ ಹಿನ್ನೆಲೆಯನ್ನ ನೋಡಿ ನಾವು ರಾಮಾಯಣವನ್ನ ಅಧ್ಯಯನ ಮಾಡಿದ್ರೆ ರಾಮ ಯಾವತ್ತೂ ರಾಮ ಅನ್ನೋ ಶಬ್ದವೇ ಎಲ್ಲರಿಗೂ ಆರಾಮವನ್ನು ಕೊಟ್ಟವ ಅಂತ. ಪ್ರಜೆಗಳ ಕಷ್ಟವನ್ನೇ ತನ್ ಅವನು ಹೆಂಡತಿಯ ಸ್ಥಾನದಿಂದ ಆಕೆಯನ್ನ ಹೊರಗಿಟ್ಟ ಬಿಟ್ರೆ ಪ್ರಜೆಯಾಗಿ ಅವಳಿಗೆ ಏನ್ ರಕ್ಷಣೆ ಮಾಡ್ಬೇಕಿತ್ತು ಅದನ್ನ ಪ್ರಾಮಾಣಿಕವಾಗಿ ಮಾಡಿದಾನೆ. ಅವಳ ಅವನ ಬ ಅವಳ ಬಗ್ಗೆ ಪ್ರಜೆಗಳಿಂದ ಆಕ್ಷೇಪ ಬಂದದ್ದು ಹೇಗೆ ಸ್ವೀಕರಿಸಿದ, ರಾವಣನ ಮನೆಯಲ್ಲಿ ಇದ್ದ, ಇದು ಅವನೊಬ್ಬ ಯಾರೂ ಆಡಿದ್ದಲ್ಲ, ಇದು ವೈರಲ್ ಆಗಿ ಹಬ್ ಹಬ್ಬಿ ಹಬ್ಬ ತೊಡಗಿತು. ಇದರಿಂದ ಮನೆಯ ಪ ಸಂಸಾರದ ಆ ಮೇಲೆ ಕೆಟ್ಟ ಪರಿಣಾಮ, ರಾಜನಾಗಿ ಒಂದು ಆದರ್ಶವನ್ನಾಗಿ ರೂಪಿಸಿದ ಒಂದು ನಡೆ ಅದು ಎಲ್ಲರಿಗೂ ಕೊನೆಗೆ ಹೇಗೆಗೂ ಉಪಯೋಗಕ್ಕೆ ಬರುತ್ತೆ ಅಂತ ಭಾವಿಸಿ ಭಗವಂತ ಇದಕ್ಕೊಂದು ಸರಿಯಾದ ಏನಂತಾರೆ ಇದಕ್ಕೆ ಒಂದು ಆದರ್ಶ ನೀತಿಯನ್ನ ರೂಪಿಸುವ ಅನಿವಾರ್ಯತೆ ಇದ್ದಾಗ ಕುಟುಂಬ ಮೊದಲು ದೇಶ ಮೊದಲು. ಈಗ ಆ ರಾಮ ಬಿಟ್ಟು ಬೇರೆ ಯಾರಾದ್ರೂ ಈ ಮಾತು ಆಡಿದ್ದಿದ್ರೆ, ಅಂದ್ರೆ ಕ್ಷಾತ್ರದಲ್ಲಿ ಇರುವವನು ಬಿಟ್ಟು ಇನ್ನುಳಿದಂತೆ ಯಾರಾದ್ರೂ ಬೇರೆ ಆ ವರ್ಗದಲ್ಲಿದ್ದವ್ರು ಈ ಕೆಲಸ ಮಾಡಿದ್ರೆ ಆಗ ಅದು ಪ್ರಶ್ನೆಗೆ ಅರ್ಹವಾಗ್ತಿತ್ತು. ಆದ್ರೆ ಅವನ ಕ್ಷಾತ್ರ ತೇಜಸ್ಸು ಅನ್ನೋದು ಅಂದ್ರೆ ಧರ್ಮದ ರಕ್ಷಣೆಗೋಸ್ಕರ ಇರುವುದಾದ್ರಿಂದಾಗಿ ಆ ರಕ್ಷಣೆಯ ಹಿನ್ನೆಲೆಯಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯ ಆಯ್ತು, ಅವಳೇ ಹೇಳಲಿಲ್ಲ ಹೆಣ್ಣಿಗೆ ಅನ್ಯಾಯ ಆಯ್ತು ಅಂತ. ಅವಳು ಹೇಳ್ತಾಳೆ ರಾಮಚಂದ್ರ ಯಾಕೆ ಮಾಡಿದಾನೆ ಅಂತ ನನಗೆ ಗೊತ್ತು, ಅವಳ ತ್ಯಾಗ ದೊಡ್ಡದು ಅಂತ ಮಾತ್ರ ಮಾಡುವುದಲ್ಲ, ರಾಮನ ಅನಿವಾರ್ಯತೆ ಕರ್ತವ್ಯದ ಹೊಣೆಗಾರಿಕೆ ಜೊತೆಗೆ ಅಷ್ಟು ಜನರು ಕೆಲವೊಂದ್ಸರ್ತಿ ಎಲ್ಲರನ್ನೂ ನಾವು ತೃಪ್ತಿಪಡಿಸ್ಲಿಕ್ಕೆ ಆಗಲ್ಲ. ಯಾವುದರಿಂದ ಕಡಿಮೆ ಅನ್ಯಾಯ ಆಗುತ್ತೋ ಅದು ನ್ಯಾಯ ಅಂತ ಆಗುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಅದು ರಾಜನ ಅಧಿಕಾರದಲ್ಲಿ ಕೂತಾಗಂತೂ ಇಡೀ ದೇಶದ ವ್ಯವಸ್ಥೆಯನ್ನ ಆ ಪರಿಗಣಿಸಿ ಮಾಡಬೇಕಾದ ಕರ್ತವ್ಯ ಆದ್ರಿಂದಾಗಿ ಆ ಕರ್ತವ್ಯದ ಹಿನ್ನೆಲೆಯನ್ನ ರಾಮಚಂದ್ರ ಹಾಗಲ್ಲದೆ ಬೇರೆ ಯಾವ ರೀತಿಯಿಂದಲೂ ತುಂಬು ಗರ್ಭಿಣಿಯಾಗಿಯೂ ಅವಳ ಅಪೇಕ್ಷೆ ಇತ್ತು ನಾನು ಕಾಡಿಗೆ ಹೋಗ್ಬೇಕು ಅಂತ, ಅವಳ ಕಾಡಿಗೆ ಹೋಗುವ ಅಪೇಕ್ಷೆಯನ್ನು ಈಡೇರಿಸಿ, ಆದ್ರೆ ಮರಳಿ ವಾಪಸ್ಸು ಕರೆತರುವುದಕ್ಕೆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಧ್ರುವೀಕರಣ ಉಂಟಾದ ಕಾರಣದಿಂದಲೂ ಒಂದು ಸೆಟ್ ಮಾಡ್ಬೇಕು ಟ್ರೆಂಡ್. ರಾಜ ಹಾಗೆ ಅನ್ಯಾಯ ಮಾಡ್ಲಿಲ್ಲ, ಅಥವಾ ಆ ಎಲ್ಲಿಂದಲೋ ಬಂದ ಹೆಣ್ಣನ್ನ ಕರ್ಕೊಂಡ್ ಬಂದತ್ತಲ್ಲ, ಯಾಕಂದ್ರೆ ಅಲ್ಲಿ ನಡೆದಿದೆ ಅದು, ಅಲ್ಲಿ ಎಲ್ಲ ತೀರ್ಮಾನ ಆಗಿತ್ತು, ಅಲ್ಲೆಲ್ಲೋ ನಡೆದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ, ಏನೋ ಅವ್ರವ್ರು ದೊಡ್ಡವ್ರು ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಆಡುವ ಮಾತಿಗೆ ಒಂದು ಜಸ್ಟಿಫಿಕೇಶನ್ ಕೊಡ್ಬೇಕಿತ್ತು. ಇಂದಿರೆಗೆ ಆನಂದವೇ ಉಂಟಾಯ್ತು ಅದ್ರಿಂದ. ಯಾಕೆಂದ್ರೆ ರಾಮನ ಕೀರ್ತಿ ಮರೆಯಾಗುವುದು ಇಂದಿರೆಗೆ ಇಷ್ಟ ಇಲ್ಲ. ರಾಮನ ಕೀರ್ತಿಯನ್ನ ಅವಗಣನೆ ಮಾಡಿ ಬೇರೆಯವರು ಅದನ್ನ ಆಡಿಕೊಳ್ಳುವುದು ಅವಳಿಗೆ ಇಷ್ಟ ಇಲ್ಲ. ಅದು ಅವಳ ಪ್ರೀತಿಯದ್ದೇ ಭಾಗ ಹೊರತು ಅವಳಿಗೆ ಆದ್ರೂ ಕಷ್ಟ ಆಯ್ತಲ್ವ ಅಂದ್ರೆ, ಅವಳು ಖಂಡಿತ ಕಾಡಿನಲ್ಲಿ ಕಷ್ಟ ಪಡ್ಲಿಲ್ಲ. ವಾಲ್ಮೀಕಿಗಳ ಆಶ್ರಮದಲ್ಲಿ ಸುಖವಾಗಿ ರಾಮನಿಂದ ದೂರ ಇದ್ದೇನೆ ಎನ್ನುವ ವಿರಹ ಖಂಡಿತ ಇರುತ್ತೆ. ಒಂದನ್ನ ನಾವು ಸಂಪಾದಿಸ್ಬೇಕು ಅಂದ್ರೆ ಇನ್ನೊಂದ್ ಕಡೆಯಿಂದ ಇನ್ನೊಂದನ್ನ ಸ್ವಲ್ಪ ಆದ್ರೂ ನಾವು ತ್ಯಾಗ ಮಾಡ್ಲೇಬೇಕಾಗುತ್ತೆ. ಎಲ್ಲ ಕಡೆ ನೂರಕ್ಕೆ ನೂರು ಆನಂದವೇ ಸಿಗುತ್ತೆ ಅಂತ ನಾವು ಹೇಳಿಕ್ಕಾಗುದಿಲ್ಲ. ಹಾಗಾಗಿ ಆನಂದ ಇಂದಿರಾನಂದಕ ಸುಂದರ ಒಂದೇ, ಆನಂದ ತೀರ್ಥ ಪರಾನಂದ ವರದ, ಮಂದಾರ ಸ್ಯಂದಿತ ಮಂದಿರ ಒಂದೇ. ಮಂದಾರ ಸ್ಯಂದಿತ ಅಂದ್ರೆ ಮಂದಾರ ಪುಷ್ಪ ಒಂದಿದೆ. ಆ ಈ ಎಲೆಯಲ್ಲಿ ಒಂಥರ ಆ ಮಧ್ಯದಲ್ಲಿ ಒಂದು ಸೀಳಿ, ಅರ್ಧ ಮಾತ್ರ ಸೀಳಿರುತ್ತೆ, ಉಳಿದಂತೆ ಎಲೆ ಪೂರ್ತಿ ಇರುತ್ತೆ. ಮಧ್ಯದಲ್ಲಿ ಅದು ಎರಡು ಎಲೆ ಆದಾಗ ಕಾಣ್ತಾ ಇರುತ್ತೆ, ಆದ್ರೆ ಅದು ಮತ್ತೆ ಒಂದೇ ಎಲೆ ಆಗಿರುತ್ತೆ. ಅಂತ ಒಂದು ಎಲೆಯಿಂದ ಆ ಎಲೆಯ ಗುರುತುಳ್ಳ ಗಿಡದಿಂದ ಒಂದು ಹೂ ಬರುತ್ತೆ, ಮಂದಾರ. ತುಂಬಾ ಮೆತ್ತಗಿರುತ್ತೆ, ತುಂಬಾ ಚಂದ. ಅದು ಅರಳಿದ್ರೆ ನೋಡ್ಲಿಕ್ಕೆ ಚಂದ. ಅದು ತುಂಬಾ ಮೃದು, ಮುಟ್ಟಿದ್ರೆ ಪ- ಪಕಳೆಗಳು ಉದುರೇ ಹೋಗ್ತವೆ. ಅಂತಹ ಒಂದು ಹೂವಿನ ಮಂದಾರದ ಆ ಹೂಗಳು ಆ ಚೆಂದಿತ, ಚೆಂದಿತ ಅಂತಂದ್ರೆ ಅದು ಸೂಸುವುದು, ಹೊರಗೆ ಚೆಲ್ಲುವುದು. ಮಂದಾರವು ಚೆಲ್ಲಿದ ಪರಿಮಳದ ಮಧ್ಯೆ ಕಟ್ಟಿಕೊಂಡ ಮಂದಿರವುಳ್ಳವ. ಮಂದಿರ ಅಂತಂದ್ರೆ ಈ ಹೂತೋಟ ಮೊದಲಾದವುಗಳಿಂದ ಕೂಡಿದ ಒಂದು ಆ ವಿಶ್ರಾಂತಿಗಾಗಿ ಉಪಯೋಗಿಸುವಂತಹ ಜಾಗ. ಅಂತಹ ಮಂದಿರದಲ್ಲಿ ಇರುವವ, ಮಂದಾರದ ಪುಷ್ಪಗಳಿಂದ ಹರಿಯುವ ಪರಿಮಳದ ನಡುವಿನ ಮಂದಿರದಲ್ಲಿ ನೆಲೆಸಿ ಚಂದದಿಂದ ವಿಹರಿಸುತ್ತಿರುವಂಥವನು ಪರಮಾತ್ಮ. ಅಂತಹ ಮಂದಾರ ಸ್ಯಂದಿತ ಮಂದಿರ ಒಂದೇ. ಮಂದಾರದ ಹೂಗಳಿಂದ ಪರಿಮಳದ ಚೆಲ್ಲುವಿಕೆಯ ನಡುವೆ ಅದನ್ನೇ ತನ್ನ ವಾಸ ವಾಸದ ಪರಿಸರವನ್ನಾಗಿಸಿಕೊಂಡು ನೆಲೆಸಿದವನಿಗೆ ಒಂದೇ ನಮಸ್ಕರಿಸ್ತೇನೆ. ಆನಂದ ತೀರ್ಥ ಪರಾನಂದ ವರದ, ಆನಂದ ಚಂದ್ರಿಕಾ ಸ್ಯಂದಕ ವಂದೇ ಆನಂದ ತೀರ್ಥ ಪರಾನಂದ ವರದ. ಆ ಚಂದ್ರಿಕಾ ಅಂತಂದ್ರೆ ಕಿರಣ. ಸೂ ಚಂದ್ರನ ತಂಪಾದ ಕಿರಣಕ್ಕೆ ಚಂದ್ರಿಕಾ ಅಂತ ಹೇಳ್ತೀವಿ. ಸೂರ್ಯನ ಕಿರಣಕ್ಕೆ ಚಂದ್ರಿಕಾ ಹೇಳಲ್ಲ. ಸೂರ್ಯನ ಕಿರಣ ಅದು ಉಷ್ಣ, ಅದು ಉಷ್ಣ ದೀಧಿತಿ ಅಂತ, ತೀಕ್ಷ್ಣವಾದ ಬೆಳಕು ಅಂತ. ತೀವ್ರಾಂಶು, ಅತಿ ತೀವ್ರಾಂಶು, ಈ ಶಬ್ದ, ಉಷ್ಣಾಂಶು, ಈ ಶಬ್ದಗಳನ್ನೆಲ್ಲ ಬಳಸ್ತಾರೆ. ಚಂದ್ರಿಕಾ ಅಂದ್ರೆ ಅದು ಆನಂದದ ಚಂದ್ರನಂತೆ ತಂಪಾದ ಕಿರಣಗಳನ್ನ ನಮ್ಮೆಡೆಗೆ ಚಂದಕ ಹರಿಯಿಸುವ ಓ ಭಗವಂತನೇ ನಿನಗೆ ನಮನ. ಆನಂದ ಆ ಸಾತ್ವಿಕವಾದದ್ದಿರಬೇಕು, ಚಂದ್ರನ ಬೆಳಕಿನಂತೆ ತಂಪಿರ್ಬೇಕು. ಆನಂದ ಅನ್ನೋದು ವಿಕಾರ ಆಗಿರಬಾರ್ದು, ತಾಮಸ ಆಗಿರ್ಬಾರ್ದು, ಉದ್ವೇಗ ಆಗಿರಬಾರ್ದು, ನಾಲ್ಕು ಜನಕ್ಕೆ ಕಷ್ಟ ಕೊಡುವಂತದ್ದಾಗಬಾರ್ದು. ನಮ್ಮ ಆನಂದದಿಂದ ಹತ್ತು ಜನ ಒದ್ದಾಡ್ತಾರೆ, ನಾವು ಆ ಅನುಭವಿಸುವ ಆನಂದಕ್ಕಾಗಿ ಇನ್ನೆಷ್ಟೋ ಜನರ ಆನಂದವನ್ನು ಕಿತ್ತುಕೊಳ್ಳುವಂತಹ ಆನಂದ ಆದ್ರೆ ಆ ಆನಂದ ಮ ಚಂದ್ರಿಕಾ ತರದ ಬೆಳದಿಂಗಳ ಆನಂದ ಅಲ್ಲ. ಬೆಳದಿಂಗಳು ಎಲ್ಲರಿಗೂ ಆನಂದ ಕೊಡುತ್ತೆ. ಕಳ್ಳರಿಗೆ ಬಿಡಿ, ಆ ಬೆಳಕಾದ್ರೆ ಅವ್ರು ಕಾಣಿಸಿಕೊಳ್ತಾರೆ ಅನ್ನುವ ಅವರಿಗೂ ಕಷ್ಟ ಇರಬಹುದು, ಅಥವಾ ವಿರಹದಲ್ಲಿರುವವನಿಗೆ ಕಷ್ಟ ಇರಬಹುದು. ಅವು ಅದೇ ಹೇಳಿದ್ದಲ್ವಾ, ಒಂದು ಘಟನೆಯಿಂದ ಎಲ್ಲರಿಗೂ ಸುಖ ಆಗುತ್ತೆ ಅಂತ ಹೇಳಿಕ್ಕಾಗುದು, ಎಲ್ಲರ ಜೀವನದ ಪದ್ಧತಿಗೆ ನ್ಯಾಯವನ್ನು ಒದಗಿಸ್ತೇವೆ ಅನ್ನೋದು ಅಸಾಧ್ಯವಾದ ಸಂಗತಿ. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಪಾತ್ರದಿಂದ ನಮ್ಗೆ ಅದರಲ್ಲಿ ಒಳ್ಳೇದು ಕಾಣಿಸುತ್ತೆ, ಕೆಟ್ಟದ್ದು ಕಾಣಿಸುತ್ತೆ. ಕೆಟ್ಟದ್ದು ಕಾಣುವ ಕಣ್ಣಿಗೆ ರಾಮನಲ್ಲೂ ದೋಷ ನೋಡ್ತಾರೆ, ಹುಡುಕ್ತಾರೆ. ಅದ್ರಲ್ಲಿ ನೂರು ಗುಣ ಇರುತ್ತೆ, ಅದ್ ಕಾಣಲ್ಲ. ಕೊನೆಗೆ ರಾವಣನಲ್ಲಿ ಇರುದೇ ಒಂದ್ ಯಾವ್ದು ಗುಣ ಇದ್ರು ಅದು ಎದ್ದು ಕಾಣುತ್ತೆ. ಉಳಿದದ್ದು ಎಷ್ಟು ಕೆಟ್ಟ ಗುಣ ಇದ್ರು ಅದು ಯಾವ್ದು ಲೆಕ್ಕಕ್ಕೆ ಇಟ್ಕೊಳ್ಳೋದು. ಅಯ್ಯೋ ಸೀತೆಯನ್ನು ಯಾವತ್ತೂ ಮುಟ್ಟೇ ಇಲ್ಲ, ಅದ್ರ ಹಿನ್ನೆಲೆ ಗೊತ್ತಿಲ್ಲ, ಅದರ ಮುನ್ನೆಲೆ ಗೊತ್ತಿಲ್ಲ. ಆದ್ರೆ ಗುಣವನ್ನ ಕಾಣುವ ದೃಷ್ಟಿ ಇದ್ದಾಗ ಭಗವಂತನ ಈ ಆನಂದವನ್ನ ಕೊಡುವ ಸಂತಸವನ್ನ ಹಂಚುವ ಆ ದೊಡ್ಡತನ ನಮ್ಗೆ ಬೇಕಾದ ಕೊಡ್ಲಿಲ್ಲ, ಏನು ಉಪಯೋಗ? ಅಯ್ಯ, ನಿಮ್ಗೆ ಬೇಕಾದ ಕೊಡ್ಲಿಕ್ಕೆ ಇರುದಲ್ಲ, ನಿಮ್ಗೆ ಯಾವಾಗ ಕೊಡ್ಬೇಕು ಅಂತ ಒಂದು ನಿಮ್ಮ ಕರ್ಮದ ವ್ಯವಸ್ಥೆ ಇದೆ, ಅದಕ್ಕೆ ಸರಿಯಾಗಿ ಕೊಡ್ತಾನೆ. ಎಲ್ಲರನ್ನ ಮೆಚ್ಚಿಸುವುದಕ್ಕೆ ಭಗವಂತ ಏನು ತಾನು ಹುಟ್ಟಿ ಬಂದು ಕೆಲಸ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡಿಲ್ಲ. ಆದ್ರಿಂದ ಎಲ್ಲರಿಗೂ ಅವರವರ ಆನಂದಗಳನ್ನ ಕಾಲಕ್ಕೆ ತಕ್ಕಂತೆ, ಚಂದ್ರನ ಬೆಳಕು ಅದು ಹುಣ್ಣಿಮೆ ತನಕ ಕಾಯ್ಬೇಕು ಹುಣ್ಣು ಬರ್ಬೇಕು ಅಂದ್ರೆ. ನಾವು ದಿನಾನೂ ಚಂದ್ರ ಪೂರ್ಣವೇ ಇರಬೇಕು ಅಂತ ಬಯಸಿದ್ರೆ ನಮ್ಗೊಬ್ರಿಗೋಸ್ಕರ ಬೇಕು ಅಂತ ವ್ಯವಸ್ಥೆ ಮಾಡುದಿಲ್ಲ. ಪ್ರಾಕೃತಿಕವಾದ ಅದರ ಕಲೆಗಳು ಹಂಚುವುದು, ಕಲೆಗಳು ಕೂಡುವುದು ಅನ್ನೋದ್ರಿಂದ ಅನೇಕ ಋತುಮಾನಗಳು ಜಗತ್ತಿನಲ್ಲಿ ಬದಲಾ ಕಾರ್ಯಭಾರಗಳೆಲ್ಲ ಪ್ರಕೃತಿಯಲ್ಲಿ ಹುಟ್ಟುವ ಪರಾಗಸ್ಪರ್ಶ ಇರಬಹುದು, ಅಮ್ ಅದರಲ್ಲಿ ತೆನೆ ಕೂಡುವುದಿರ್ಬೋದು, ಆ ಹಾಲು ಗಟ್ಟಿಯಾಗುದಿರ್ಬೋದು, ಇದೆಲ್ಲದಕ್ಕೂ ಚಂದ್ರನ ಬೇರೆ ಬೇರೆ ಕಲೆಗಳ ವ್ಯತ್ಯಾಸದಿಂದ ಉಂಟಾಗುವ ಪ್ರಭಾವ ಕಾರಣ ಆಗುತ್ತೆ. ಅದೆಲ್ಲವನ್ನು ನೋಡಿ ಚಂದ್ರನನ್ನ ಆ ಕ್ರಮದಲ್ಲಿ ಇಟ್ಟಿದ್ದಾರೆ ಹೊರತು ಯಾಕೆ ಚಂದ್ರನನ್ನ ಇಪ್ಪತ್ ಮೂವತ್ತು ದಿವಸ ಪೂರ್ಣವಾಗಿ ಇರ್ಲಿಕ್ಕೆ ಬಿಡಬಾರದಿತ್ತು? ನೀವ್ ಏನ್ ಕೇಳಿದ್ರು ಅದಕ್ಕೊಂದು ಮತ್ತೆ ಪ್ರಶ್ನೆ ಇದ್ದೇ ಇದೆ. ಯಾಕ್ಲು ಯಾವಾಗ್ಲೂ ನೋಡಿದ್ರೆ ಅದು ಒಂದೇ ತರ ಚಂದ್ರ ಕಾಣುತ್ತೆ, ಏನೊಂದು ವ್ಯತ್ಯಾಸವೇ ಇಲ್ಲ, ಏನು ವೆರೈಟಿ ಮಾಡ್ಲಿಕ್ಕೆ ಬರುದಿಲ್ವಾ ಅಂತ. ಉಪ್ಪಿಟ್ಟೇ ಇಪ್ಪತ್ನಾಲ್ಕು ದಿವಸ ಮಾಡಿದ್ರೆ ಬೈತಾರೆ.
ಬೇರೆ ಬೇರೆ ಮಾಡ್ತಾ ಇದ್ರೆ ಅದಕ್ಕೂ ಅಂತಾರೆ, ನಮ್ಗೆ ಅದು ಯಾವ ಪದಾರ್ಥ ಇಷ್ಟ ಆಗಲ್ಲ, ಉಪ್ಪಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಅದನ್ನೇ ಮಾಡಿದ್ರೆ ಚೆನ್ನಾಗಿತ್ತು ಅಂತ ಒಬ್ರು ಇನ್ನೊಬ್ರು ಅಂತಾರೆ. ಹಾಗೆ ಎಲ್ಲರನ್ನು ಮೆಚ್ಚಿಸುವ ಒಂದು ಅಡುಗೆ ಇಲ್ಲ, ಎಲ್ಲರನ್ನು ಮೆಚ್ಚಿಸುವ ಒಂದು ನಡೆ ಇಲ್ಲ, ಎಲ್ಲರನ್ನು ಮೆಚ್ಚಿಸುವ ಒಂದು ಬದುಕು ಅಂತಿಲ್ಲ. ಅದು ಸ್ವತಃ ಭಗವಂತನದ್ದಾದ್ರೂ ಸರಿ, ಉಳಿದ ಸಾಮಾನ್ಯ ಅವನನ್ನು ಅನುಸರಿಸುವ ಭಕ್ತನದ್ದಾದ್ರೂ ಸರಿ. ಅಂದ್ರೆ ಎಲ್ಲದಕ್ಕೂ ನಾವು ಜಸ್ಟಿಫಿಕೇಶನ್ ಕೊಡ್ತೇವೆ ಅನ್ನೋದು ನಮ್ಗೆ ನಮ್ಮ ತಲೆಯಲ್ಲಿ ಬಂದ ಹುಳ ಅಷ್ಟೇ ಬಿಟ್ರೆ, ಹುಡುಕಿದ್ರೆ ಒಳ್ಳೇದ್ ಕಾಣ್ಬೇಕು ಅಂತ ಅನ್ನುವ ಹ್ಮ್ ಸದ್ಬುದ್ಧಿ ಇದ್ರೆ ಅಥವಾ ಸಂಸ್ಕಾರ ಅಂತ ಒಳ್ಳೆಯವರ ಜೊತೆಗೆ ಒಡನಾಟ ನಡೆಸಿ ಇದ್ದದ್ದಾದ್ರೆ ಆವಾಗ ಬದುಕು ಸುಂದರ. ಅದ್ರಲ್ಲಿ ಕೆಟ್ಟದಿಲ್ಲ ಅಂತ ನಾನು ಹೇಳ್ತಿಲ್ಲ. ಹ್ಮ್ ಕೆಟ್ಟದನ್ನ ಪರಿಹರಿಸುವ ಶಕ್ತಿ ಜೊತೆಗೆ ಬರಬಹುದು, ಅದರ ಜೊತೆಗೆ ಇದ್ದದ್ರಲ್ಲಿ ಒಳ್ಳೇದನ್ನು ಅನುಭವಿಸಬಹುದು. ಆ ತರದ ವಿಸ್ತಾರ ವ್ಯಕ್ತಿತ್ವ ನಮಗೆ ಒದಗಿ ಬರ್ಲಿ ಅಂತ ಯೋಚನೆ ಮಾಡ್ತಾ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.